ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಭಕ್ತರೇ, shravana masa ದ ಶುಕ್ರವಾರ ಬಂದರೆ ಸಾಕು, ಲಕ್ಷ್ಮೀದೇವಿಯ ಕೃಪೆಗೆ ಮನವನ್ನು ತೆರೆಸೋ ಸಮಯ ಅದು. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವಿಯನ್ನು ಮನೆಯಲ್ಲೇ ಆಹ್ವಾನಿಸಿ ಆಕೆಯ ಸಾನ್ನಿಧ್ಯವನ್ನು ಪ್ರಾರ್ಥಿಸುವ ಪವಿತ್ರ ಕ್ಷಣ. ಹಬ್ಬದಂದು ನೀವು ಹೊಟ್ಟೆಗೊತ್ತಾಗಿ ತಿನ್ನೋದು ಮಾತ್ರವಲ್ಲ, ದೇವಿಯ ಪ್ರೀತಿಗೆ ಪಾತ್ರರಾಗೋದು ಹೇಗೆ ಗೊತ್ತಾ? ಇದು ಸರಳವಾದ ಒಂದು ಉಪಾಯ. ಒಂದು ವಿಶೇಷ ರೀತಿಯ ಊಟವನ್ನು ಮನೆಯಲ್ಲೇ ತಯಾರಿಸಿ ಲಕ್ಷ್ಮೀದೇವಿಗೆ ಸಮರ್ಪಿಸಿ ನಂತರ ನೈವೇದ್ಯವಾಗಿ ಸೇವಿಸಿದರೆ ದೇವಿ ಖಂಡಿತವಾಗಿಯೂ ಮನೆಗೆ ಬಂದು ಆಶೀರ್ವಾದ ನೀಡ್ತಾಳೆ ಎನ್ನುವುದು ಶಾಸ್ತ್ರಸಮ್ಮತ ನಂಬಿಕೆ. ಆ ಊಟದಲ್ಲಿ ಇರಬೇಕಾದ ಐದು ಪ್ರಮುಖ ಪದಾರ್ಥಗಳು. ಒಂದು. ಪಾಯಸ, ಅಕ್ಕಿ ಅಥವಾ ಹೂರಣದಿಂದ. ಲಕ್ಷ್ಮೀದೇವಿಗೆ ಸಿಹಿ ಬಹುಪ್ರೀತಿ. ಹಬ್ಬದಂದು ತಯಾರಿಸಲಾದ ಪಾಯಸ ದೇವಿಗೆ ಕೃತಜ್ಞತೆಯ ಸಂಕೇತ. ದ್ರವ ರೂಪದ ಸಿಹಿ ಆಹಾರವು ಸಮೃದ್ಧಿಯ ಸಂಕೇತ, ಇದು ದೇವಿಗೆ ಅತ್ಯಂತ ಹಿತ. ಎರಡು. ಕಡಲೆಕಾಯಿ ಪಲ್ಯ ಅಥವಾ ಹಸಿರಿನ ಪಲ್ಯ. ಹಸಿರು ತರಕಾರಿಗಳು ಲಕ್ಷ್ಮಿಯ ತಾಜಾತನವನ್ನು ಸೂಚಿಸುತ್ತವೆ. ವಿಶೇಷವಾಗಿ ಕಡಲೆಕಾಯಿ ಪಲ್ಯ ಸಮೃದ್ಧಿಯ ಸಂಕೇತವಾಗಿದೆ. ಮೂರು. ಬೆಲ್ಲ ಹಾಗೂ ತುಪ್ಪದ ಅನ್ನ ಬೇಳೆ ತುವೆಯೊಂದಿಗೆ. ಇದು ಶುದ್ಧತೆ ಮತ್ತು ಪೂರ್ಣತೆಯ ಸಂಕೇತ. ತುಪ್ಪ ಮತ್ತು ಬೆಲ್ಲದ ಶುದ್ಧತೆ ಮನಸ್ಸಿನ ಶುದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ನಾಲ್ಕು. ಕುಸುಬಲ ಚಟ್ನಿ ಅಥವಾ ಬಾದಾಮಿ ಪಾಯಸ. ಇದು ಐಶ್ವರ್ಯದ ಸೂಚನೆ. ದೇವಿಗೆ ಸಮರ್ಪಿಸಿದ ಈ ಬಗೆಯ ಆಹಾರ ಭಕ್ತನ ಮನಸ್ಸನ್ನು ಸಂತೋಷಪಡಿಸೋದು ಮಾತ್ರವಲ್ಲ, ದೇವಿಯು ತೃಪ್ತಿಯಾಗುತ್ತಾಳೆ. ಐದು. ಬಾಳೆಹಣ್ಣು, ಬಾಳೆ ಎಲೆ ಮೇಲೆ ಊಟ. ಬಾಳೆ ಎಲೆ ಶುದ್ಧತೆಯ ಸಂಕೇತ. ದೇವಿಗೆ ಅರ್ಪಿಸುವ ಆಹಾರವನ್ನು ಎಲೆ ಮೇಲೆ ಇಡುವುದು ವೈದಿಕ ಸಂಪ್ರದಾಯ. ಬಾಳೆಹಣ್ಣು ಕೂಡ ದೇವಿಗೆ ಅತ್ಯಂತ ಪ್ರಿಯವಾದ ಫಲ. ಈ ಊಟವನ್ನು ಹೇಗೆ ಸಮರ್ಪಿಸಬೇಕು? ಒಂದು. ಪೂಜೆ ಮುಗಿಸಿದ ನಂತರ ಈ ಎಲ್ಲಾ ಪದಾರ್ಥಗಳನ್ನು ಶುದ್ಧವಾಗಿ ತಯಾರಿಸಿ. ಎರಡು. ಪೂಜಾ ಕೋಣೆಯಲ್ಲೇ ಬಾಳೆ ಎಲೆ ಮೇಲೆ ಇಟ್ಟು ದೇವಿಗೆ ಅರ್ಪಿಸಿ. ಮೂರು. ದೇವಿಯ ಮುಂದೆ ಒಂದು ಕ್ಷಣ ತಾವು ತಯಾರಿಸಿದ ಆಹಾರವನ್ನು ಪ್ರೀತಿಯಿಂದ ಅರ್ಪಿಸಿ. ಈ ಭಕ್ತಿಯಿಂದ ತಯಾರಿಸಿದ ನೈವೇದ್ಯವನ್ನು ಸ್ವೀಕರಿಸಿ ಎಂದು ಪ್ರಾರ್ಥಿಸಿ. ನಾಲ್ಕು. ನಂತರ ಆ ನೈವೇದ್ಯವನ್ನು ಕುಟುಂಬದವರು ಸೇವಿಸುವುದು ಅತಿಶ್ರೇಷ್ಠ. ಈ ಆಚರಣೆಯಿಂದ ಆಗುವ ಫಲ: ಮನೆಯಲ್ಲಿ ತಂಗಿರುವ ಅಶುಚಿತ್ವ, ದೋಷಗಳು ದೂರವಾಗುತ್ತವೆ. ದೈನಂದಿನ ಜೀವನದಲ್ಲಿ ನೆಮ್ಮದಿ, ಧೈರ್ಯ, ಸಮೃದ್ಧಿ ಕಾಣಿಸತೊಡಗುತ್ತದೆ. ಅತಿಥಿ ರೂಪದಲ್ಲಿ ಲಕ್ಷ್ಮೀದೇವಿಯ ಪ್ರತ್ಯಕ್ಷತೆಯ ಅನುಭವ ಆಗಬಹುದು. ಧಾರ್ಮಿಕ ಶುದ್ಧತೆಯೊಂದಿಗೆ ಆಹಾರ ಸೇವನೆಯ ಸಂಸ್ಕಾರ ಮನೆಮಂದಿಗೆ ಇಳಿಯುತ್ತದೆ. ಹಬ್ಬದಂದು ಈ ಊಟ ತಯಾರಿಸಿ ದೇವಿಗೆ ಅರ್ಪಿಸಿ ನೋಡಿ. ದೇವಿಯ ಸಾನ್ನಿಧ್ಯ ಕೇವಲ ದೇವಾಲಯದಲ್ಲಿ ಮಾತ್ರವಲ್ಲ, ನಿಮ್ಮ ಮನೆ ಬಾಗಿಲಲ್ಲಿಯೂ ಪ್ರತ್ಯಕ್ಷವಾಗುತ್ತದೆ. ಈ ನೈವೇದ್ಯದಿಂದ ತೃಪ್ತಿಯಾದ ಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ನೆಲೆಸುವ ಶಕ್ತಿ ಹೊಂದಿದ್ದಾಳೆ. ಈ ಪವಿತ್ರ ಆಚರಣೆಯ ಮಾಹಿತಿಯನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ. ಶ್ರೀ ಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದೊಂದಿಗೆ ಇರಲಿ. ಶುಭವಾಗಲಿ, ಧನ್ಯವಾಗಲಿ.